ರೆಡಿಮೇಡ್ ಗಾರ್ಮೆಂಟ್ಸ್, ಸಾರಿ, ಮಕ್ಕಳ ಡ್ರೆಸ್, ಲೇಡೀಸ್, ಜೆಂಟ್ಸ್ ಸಿದ್ಧ ಉಡುಪುಗಳು, ಗೃಹೋಪಯೋಗಿ ಉತ್ಪನ್ನಗಳ ಮಳಿಗೆ ಉಪ್ಪಿನಂಗಡಿ ಹಳೆ ಬಸ್ ನಿಲ್ದಾಣದ ಬಳಿ ಕಾರ್ಯಾಚರಿಸ್ತಾ ಇರುವ ಸಿಟಿ ಸೆಂಟರ್ ಕಲೆಕ್ಷನ್ನ 5ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಕೂಪನ್ ಬಿಡುಗಡೆ ಸಮಾರಂಭವು ಡಿಸೆಂಬರ್ 9ರಂದು ಗಣ್ಯಾತಿ ಗಣ್ಯರ ಸಮಾಗಮದಲ್ಲಿ ಅದ್ದೂರಿಯಾಗಿ ನಡೆಯಿತು. ಉಪ್ಪಿನಂಗಡಿಯ ಅಡಿಕೆ ಉದ್ಯಮಿ ಯು ರಾಮ ಇವರು ಕೂಪನ್ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಇವರು, ಉಪ್ಪಿನಂಗಡಿ ಪರಿಸರದಲ್ಲಿ ಎಂಜಿ ಬ್ರದರ್ಸ್ ಉದ್ಯಮದಲ್ಲಿ ಹೊಸ ಭಾಷ್ಯವನ್ನ ಬರೆದಿದ್ದಾರೆ. ಗ್ರಾಹಕರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳುವ ರೀತಿ ಮಳಿಗೆಯ ಅಭಿವೃದ್ಧಿಗೆ ಸಾಕ್ಷಿಯಾಗಿದೆ. ಇದೀಗ ಮಳಿಗೆಯು 5ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದು, ಮುಂದಿನ ದಿನಗಳಲ್ಲಿ ಮಳಿಗೆಗೆ ಹೆಚ್ಚೆಚ್ಚು ಗ್ರಾಹಕರು ಆಗಮಿಸಿ ಒಳ್ಳೆಯ ವ್ಯಾಪಾರ ನಡೆಸಲಿ ಎಂದು ಶುಭ ಹಾರೈಸಿದರು.
ಈಗ ತಾನೇ ಒಳ್ಳೆಯ ಹೆಸರಿದೆ, ಇನ್ನೂ ಉನ್ನತ ಸ್ಥಾನಕ್ಕೆ ಈ ಹೆಸರೆತ್ತಿ ಒಳ್ಳೆಯ ವ್ಯಾಪಾರ ಆಗುವ ಹಾಗೆ ದೇವರು ಕರುಣಿಸಲಿ ನಾನು ಬೇಡಿಕೊಳ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಉಪ್ಪಿನಂಗಡಿ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಇಬ್ರಾಹಿಂ ಎನ್ ಇವರು ಮಾತನಾಡಿ, ಉಪ್ಪಿನಂಗಡಿಗೆ ಐತಿಹಾಸಿಕ ಸ್ಥಾನಮಾನವಿದ್ದು, ಇದೇ ಉಪ್ಪಿನಂಗಡಿಗೆ ಮತ್ತೊಂದು ಹೆಸರು ಉಬಾರ್. ಈ ಉಬಾರ್ ಎನ್ನುವುದು ವ್ಯಾಪಾರಕ್ಕೆ ಹೇಳಿದ ಊರಾಗಿದೆ. ಈ ಉಬಾರ್ ಕ್ಷೇತ್ರವು 3 ನದಿಗಳ ತ್ರಿವೇಣಿ ಸಂಗಮ ಕ್ಷೇತ್ರವಾಗಿದೆ. ಈ ಭಾಗದ ವ್ಯಾಪಾರಸ್ಥರಿಂದ ಉಬಾರ್ ಪರಿಸರವು ವ್ಯಾಪಾರ ಕೇಂದ್ರವಾಗಿ ಬೆಳೆದಿದೆ. ಇಲ್ಲಿನ ಸಿಟಿ ಸೆಂಟರ್ನಲ್ಲಿ ಉತ್ತಮ ಗುಣಮಟ್ಟದ ಉಡುಪುಗಳು, ಪಾದರಕ್ಷೆಗಳು ಹಾಗೂ ಇನ್ನಿತರ ವಸ್ತುಗಳು ಕೈಗೆಟಕುವ ದರದಲ್ಲಿ ದೊರಕುತ್ತದೆ ಎಂದು ಮಳಿಗೆಯ ವಾರ್ಷಿಕೋತ್ಸವಕ್ಕೆ ಶುಭ ಹಾರೈಸಿದರು.
ಉಪ್ಪಿನಂಗಡಿ ಎನ್ನುವಂಥದ್ದು ಒಂದು ಐತಿಹಾಸಿಕವಾದಂತಹ ಸ್ಥಳ. ಎರಡು ನದಿಗಳು ತಣ್ಣಗೆ ಹರಿದು ಹೋಗುವಾಗ ಮತ್ತೊಂದು ನದಿಯು ಮೆಲ್ಲನೆ ಬಂದು ಸೇರಿ ತನ್ಮಯಗೊಳ್ಳುವಂತಹ ಒಂದು ಸಂಗಮ ಕ್ಷೇತ್ರ, ತ್ರಿವೇಣಿ ಸಂಗಮ ಕ್ಷೇತ್ರ. ಉಪ್ಪಿನಂಗಡಿ ಅಂದರೆ ಒಂದು ಇತಿಹಾಸವಿದೆ. ಈ ಉಪ್ಪಿನಂಗಡಿಯ ಹೆಸರಿಗೆ ಉಬಾರ್ ಅಂತ ಹೇಳ್ತಾರೆ. ಬಹುಶಃ ಇಡೀ ಊರುಗಳಲ್ಲೇ ಒಂದು ವ್ಯಾಪಾರಕ್ಕೆ ಒಂದು ಹೆಸರಿರುವಂಥ ಊರು ಅಂತಂದರೆ ಅದು ಉಬಾರ್. ಉಪ್ಪು ಮತ್ತು ಬಾರ್ ಇದನ್ನು ನಾವು ವಿನಿಮಯ ಸಾಟಿ ಮಾಡ್ತಿದ್ದಂಥ ಒಂದು ಊರು ನಮ್ಮ ಉಬಾರಾಗಿತ್ತು. ಅಂದರೆ ನಾನು ಅಂದುಕೊಂಡಾಗೆ ಸುಮಾರು 18-20 ವರ್ಷಗಳ ನಂಟು ನನಗೆ ಉಪ್ಪಿನಂಗಡಿಗೂ ಇದೆ. ಇಲ್ಲಿರುವಂತಹ ವರ್ತಕರು, ಬಹಳ ಮುಖ್ಯವಾಗಿ ವ್ಯಾಪಾರಸ್ಥರು, ಒಳ್ಳೆಯ ವ್ಯಾಪಾರ ಕೇಂದ್ರವಾಗಿ ಇವತ್ತು ಬೆಳೆದಿದೆ ನಮ್ಮ ಉಪ್ಪಿನಂಗಡಿ. ಈ ಒಂದು ಉಪ್ಪಿನಂಗಡಿಯ ನಗರ ಹೃದಯ ಭಾಗದಲ್ಲಿ ಸಿಟಿ ಸೆಂಟರ್ ಕಲೆಕ್ಷನ್ ಎನ್ನುವಂತಹ ಒಂದು ಅಂಗಡಿಯು ಎಲ್ಲ ಉಡುಪುಗಳನ್ನು ಒಂದು ಉತ್ತಮ ಗುಣಮಟ್ಟದ ಉಡುಪುಗಳನ್ನು ಒಂದೇ ಒಂದು ಭಾಗದಲ್ಲಿ ಕೇಂದ್ರೀಕರಿಸಿಕೊಂಡು ಏನು ಗ್ರಾಹಕರಿಗೆ ಒಂದು ಸೇವೆಯನ್ನು ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇದು 5 ವರ್ಷಗಳನ್ನು ದಾಟಿ ಈಗ 6ನೇ ವರ್ಷಕ್ಕೆ ಪಾದಾರ್ಪಣೆಗೈಯುತ್ತಿರುವಂತಹ ಈ ಶುಭ ಸಂದರ್ಭದಲ್ಲಿ ಅನೇಕ ಗ್ರಾಹಕರಿಗೆ ವಿವಿಧ ರೀತಿಯ ಬಹುಮಾನಗಳ ಪ್ರಾಯೋಜಕತ್ವವನ್ನು ಮಾಡಿದೆ, ವಿಶೇಷ ಕೂಪನ್ ವ್ಯವಸ್ಥೆಯನ್ನು ಮಾಡಿದೆ. ಇದರ ಉದ್ಘಾಟನಾ ಸಮಾರಂಭವನ್ನು ಇದೀಗ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಭಾಗದ ಅನೇಕ ಗ್ರಾಹಕರಿಗೆ ಒಂದು ಉತ್ತಮವಾದಂತಹ ಸೇವೆಯನ್ನು ಮಾಡುತ್ತಿರುವಂತಹ MG ಸಹೋದರರು, ನಾನು ವಿದ್ಯಾರ್ಥಿಯಾಗಿದ್ದಾಗಲೇ ನನಗೆ ಗೊತ್ತಿದೆ. ನಾನು ಬಹುಶಃ ಅವರ ಅಂಗಡಿ ಪುತ್ತೂರಲ್ಲಿ ಇತ್ತು. ನಾನು ಕಾಲೇಜು ಬಿಟ್ಟು ಬಂದು ಅವರ ಅಂಗಡಿಯ ಪಕ್ಕದಲ್ಲಿ ಕೂತ್ಕೊಳ್ತಾ ಇದ್ದೆ. ಒಬ್ಬರು ಸನ್ನಡತೆಯಿಂದ ಒಂದು ಗ್ರಾಹಕರನ್ನು ಸೇವೆಯನ್ನು ಉತ್ತಮ ಕೊಡಬೇಕು ಎನ್ನುವಂಥ ಒಳ್ಳೆಯ ಮನೋಭಾವನೆ ಇರುವಂತಹ MG ಸಹೋದರರು. ಈ ಒಂದು ಸೇವಾ ಮನೋಭಾವನೆಯ ಕಾರಣದಿಂದ ಇವತ್ತು ಸುಮಾರು 11ರಷ್ಟು ವಿವಿಧ ಬ್ರಾಂಚ್ಗಳು ಇವತ್ತು ಅವರಲ್ಲಿ ಇದೆ. ಇದೆಲ್ಲದರ ಹಿಂದೆ ಅವರ ಶ್ರಮ ಇದೆ. ಗ್ರಾಹಕರಿಗೆ ಉತ್ತಮವಾದಂಥ ಸೌಲಭ್ಯಗಳನ್ನು ಮತ್ತು ಉತ್ತಮವಾದಂಥ ಸೇವೆಯನ್ನು ಕೊಡುವಂಥ ಒಂದು ಅವರ ಮನಸ್ಥಿತಿಯಿಂದಾಗಿ ಉತ್ತಮವಾಗಿ ಬೆಳೆದಿದೆ ಅವರ ಸಂಸ್ಥೆ. ಈಗ 5ನೇ ವರ್ಷದಿಂದ 6ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಸಂಸ್ಥೆಗೆ ನಾನು ಎಲ್ಲರ ಪರವಾಗಿ ಶುಭ ಹಾರೈಸ್ತಾ ಇದ್ದೇನೆ. ಉತ್ತಮ ಗುಣಮಟ್ಟದ ಉಡುಪುಗಳನ್ನು ಉಪ್ಪಿನಂಗಡಿಯಲ್ಲಿ ನಾವು ಕಾಣಬೇಕು ಅಂತಂದರೆ ಅದು ಸಿಟಿ ಸೆಂಟರ್ ಕಲೆಕ್ಷನಿಗೆ ಬರಬೇಕು. ನಾನು ನಮ್ಮ ಕಾಲೇಜ್ ಡೇ ಅವತ್ತು ಮಕ್ಕಳು ಚಂದ ಚಂದದ ಡ್ರೆಸ್ ಹಾಕಿಕೊಂಡು ಬರ್ತಾರೆ. ನಾನು ಮಕ್ಕಳಲ್ಲಿ ಕೇಳಲಿಕ್ಕಿದೆ ಎಲ್ಲಿಂದ ಅಂತ. ಆವಾಗ 1000ದಷ್ಟು ವಿದ್ಯಾರ್ಥಿಗಳು ಹೇಳ್ತಿರುವಂಥದ್ದು ಸಿಟಿ ಸೆಂಟರ್ ಕಲೆಕ್ಷನಿಂದ ತೆಗೆದಿದ್ದೇವೆ ಸರ್. ಅಂದರೆ ಒಂದು ಉತ್ತಮ ಗುಣಮಟ್ಟದ ಉಡುಪುಗಳನ್ನು ನಾವು ಉಪ್ಪಿನಂಗಡಿಯ ಭಾಗದ ಗ್ರಾಹಕರಿಗೆ ಕೊಡುವುದಾದರೆ ಅದು ಸಿಟಿ ಸೆಂಟರ್ ಕಲೆಕ್ಷನ್. ಇದು ನಮ್ಮೂರಿನ ಸಿಟಿ ಸೆಂಟರ್ ಕಲೆಕ್ಷನ್. ಶುಭವಾಗಲಿ.
ಉಪ್ಪಿನಂಗಡಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಕೆ ಅಬ್ದುಲ್ ರೆಹಮಾನ್ ಮಾತನಾಡಿ, ಕೊರೋನಾ ಸಮಯದಲ್ಲಿ ಉದ್ಘಾಟನೆಗೊಂಡ ಈ ಸಿಟಿ ಸೆಂಟರ್ ಕಲೆಕ್ಷನ್ ಸಂಸ್ಥೆಯು ಆತ್ಮವಿಶ್ವಾಸದಿಂದ ಮುನ್ನಡೀತಾ ಇರೋದು ಅಭಿಮಾನದ ಸಂಗತಿಯಾಗಿದೆ. ಉದ್ಯಮದ ಜೊತೆಗೆ ಸಮಾಜಮುಖಿ ಕಾರ್ಯಗಳಲ್ಲೂ ಸಂಸ್ಥೆಯು ಕೈಜೋಡಿಸ್ತಾ ಇರುವುದು ಶ್ಲಾಘನೀಯ ಎಂದು ಹೇಳಿ ಶುಭ ಹಾರೈಸಿದರು.
ಯಾವುದೇ ಒಂದು ವ್ಯಾಪಾರವನ್ನು ಇವತ್ತಿನ ಕಾಲದಲ್ಲಿ ನಡೆಸಿಕೊಂಡು ಹೋಗುವಂಥ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಅಥವಾ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಂಸ್ಥೆಯನ್ನು ನಡೆಸಿಕೊಂಡು 5 ವರ್ಷಕ್ಕೆ, ಅದು ಕೂಡ ಕೊರೋನಾ ಟೈಮಲ್ಲಿ ಪ್ರಾರಂಭಗೊಂಡಂಥ ಇಂದು ಸಂದರ್ಭದಲ್ಲಿ ಕಷ್ಟದ ಸಮಯದಲ್ಲಿ ಅದನ್ನು ನಿಭಾಯಿಸಿಕೊಂಡು ಹೋದಂಥ MG ಫ್ಯಾಮಿಲಿಯವರ ಒಂದು ಸಾಧನೆ ಅಪೂರ್ವ. ಈ ಸಾಧನೆಗಾಗಿ ನಾವು ಅವರನ್ನು ಖಂಡಿತವಾಗಿ ಶ್ಲಾಘಿಸಬೇಕು. ಮಾತ್ರ ಅಲ್ಲ, ಉಪ್ಪಿನಂಗಡಿ ಮಾತ್ರ ಅಲ್ಲ, ಪುತ್ತೂರು BC ರೋಡುಗಳಲ್ಲೂ ಕೂಡ ಜನರಿಗೆ ಸೇವೆ ಕೊಡುವಂಥ ಒಂದು ಉದ್ದೇಶದಲ್ಲಿ ಇಂಥ ಅಂಗಡಿಗಳನ್ನು ಮಾಡಿ ಕಡಿಮೆ ದರದಲ್ಲಿ ಜನರಿಗೆ ಅದನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಅವರು ಹೆಚ್ಚು ಹೆಚ್ಚು ಜನರಿಗೆ ಸೇವೆ ಮಾಡುವಂಥ ಒಂದು ಇಂಥ ಒಂದು ಅಂಗಡಿಗಳನ್ನು ಬೇರೆ ಬೇರೆ ವಿವಿಧ ಮಾಲುಗಳನ್ನು ಹೊಂದಿರುವಂಥ ಅಂಗಡಿಗಳನ್ನು ಮಾಡಿ ಸಮಾಜದಲ್ಲಿ ಜನರಿಗೆ ಸೇವೆ ಕೊಡುವುದರೊಂದಿಗೆ ಅವರು ಕೂಡ ಉದ್ಧಾರ ಮೇಲ್ತುದಿಗೆ ಬರಲಿ ಅಂತ ಹೇಳಿ ಈ ಒಂದು ಶುಭ ಸಂದರ್ಭದಲ್ಲಿ ಆಹ್ವಾನಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಈ ಒಂದು ವ್ಯಾಪಾರ ಮಳಿಗೆಯ ಎಲ್ಲ ನಿರ್ದೇಶಕರಿಗೂ ಕೃತಜ್ಞತೆಯನ್ನು ಹೇಳುತ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಉಪ್ಪಿನಂಗಡಿ ವಾಣಿಜ್ಯ ವರ್ತಕರ ಸಂಘದ ಉಪಾಧ್ಯಕ್ಷ ಶಬೀರ್ ಕೆಂಪಿ ಮಾತನಾಡಿ, ಗ್ರಾಹಕರಿಗೋಸ್ಕರ ಯಾವುದಾದರೂ ವಿನೂತನ ಯೋಜನೆಯನ್ನ ಎಂಜಿ ಬ್ರದರ್ಸ್ನವರು ಹಾಕಿಕೊಂಡು ಬರ್ತಾ ಇದ್ದಾರೆ. ಗುಣಮಟ್ಟದ ಸೇವೆಯೊಂದಿಗೆ ಕೈಗೆಟಕುವ ದರದಲ್ಲಿ ವಸ್ತುಗಳು ಈ ಕೇಂದ್ರದಲ್ಲಿ ಲಭ್ಯವಾಗ್ತಾ ಇರೋದು ಶ್ಲಾಘನೀಯ ಎಂದು ಹೇಳಿ ಶುಭ ಹಾರೈಸಿದರು.
ಸಿಟಿ ಸೆಂಟರ್ ಉಪ್ಪಿನಂಗಡಿ ಇದರ 5ನೇ ವರ್ಷದ ವಾರ್ಷಿಕೋತ್ಸವ ಸಲುವಾಗಿ ಗ್ರಾಹಕರಿಗೆ ಒಂದು ಸಂತಸದ ಸುದ್ದಿಯನ್ನು ತಂದಿದ್ದಾರೆ. ಒಂದು ಕೂಪನ್ ಬಿಡುಗಡೆಯ ಸಮಾರಂಭ ಒಳ್ಳೆಯದಾಗಲೆಂದು ಶುಭ ಹಾರೈಸುತ್ತೇವೆ.
ವಳಾಲು ಸರಕಾರಿ ಪ್ರೌಢಶಾಲೆಯ ಸಹ ಶಿಕ್ಷಕಿ ಶ್ರೀಮತಿ ಪುಷ್ಪಲತಾ ಎಂ ಮಾತನಾಡಿ, ಉಪ್ಪಿನಂಗಡಿ ಸಿಟಿ ಸೆಂಟರ್ ಕಲೆಕ್ಷನ್ ಇದೀಗ 5ನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ರು. ಇದರ ಅಭಿವೃದ್ಧಿಯ ಹಿಂದೆ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. 5 ವರ್ಷ ಕಳೆದಾಗ ಪಂಚಮಂ ಕಾರ್ಯಸಿದ್ಧಿ ಎಂಬ ಉಲ್ಲೇಖವನ್ನ ಹಿರಿಯರು ಅನುಸರಿಸಿಕೊಂಡು ಬರ್ತಾ ಇದ್ದು, ಇದು ಈ ಮಳಿಗೆಗೆ ಪೂರಕವಾಗಿದೆ. ಮುಂದಿನ ದಿನಗಳಲ್ಲಿ ಜನಸಾಗರವೇ ಈ ಮಳಿಗೆಯ ಕಡೆಗೆ ಬರಲಿ ಎಂದು ಶುಭ ಹಾರೈಸಿದರು.
ಒಂದು ಸಂಸ್ಥೆ 5 ವರ್ಷದವರೆಗೆ ಬೆಳೆದು 6ನೇ ವರ್ಷಕ್ಕೆ ಪದಾರ್ಪಣೆಯನ್ನು ಮಾಡ್ತಾ ಇದೆ ಅಂತ ಹೇಳಿದರೆ ಅದರ ಹಿಂದೆ ಕಾಣದ ಕೈಗಳು ಬಹಳಷ್ಟು ಕೆಲಸವನ್ನು ಮಾಡಿದ್ದಾವೆ ಅಂತ ಅರ್ಥ. ಈ MG ಸಹೋದರರು ಈಗಾಗಲೇ ಅವರು ಹೇಳಿದ ಹಾಗೇನೆ ವಳಾಲು ಅಥವಾ ಬೆದ್ರೋಡಿ ಮೂಲದವರಾಗಿದ್ದು ನಮ್ಮ ದಕ್ಷಿಣ ಕನ್ನಡದ ಹಲವು ಕಡೆಗಳಲ್ಲಿ ಬೇರೆ ಬೇರೆ ಶಾಖೆಗಳನ್ನು ಹೊಂದಿದ್ದಾರೆ. ಅವರ ಎಲ್ಲ ಶಾಖೆಗಳ ಮೂಲ ಉದ್ದೇಶ ಏನಂದರೆ ಅತ್ಯುತ್ತಮವಾದಂತಹ ಸಮಾಜ ಸೇವೆ. ಈ ಸಮಾಜ ಸೇವೆಯ ಭಾಗ್ಯ ಅವರಿಗೆ ಭಗವಂತ ಇನ್ನಷ್ಟು ದೊರಕಿಸಿಕೊಡಲಿ ಅಂತ ಹೇಳುತ್ತಾ, 5 ವರ್ಷಗಳು ಕಳೆದಾಗ ಪಂಚಮಂ ಕಾರ್ಯಸಿದ್ಧಿ ಅಂತ ಹೇಳ್ತೇವೆ. ಏನು ಆಸೆ ಇದೆಯೋ ಅದನ್ನೆಲ್ಲವನ್ನು ನೆರವೇರಿಸುವಂತಹ 6ನೇ ವರ್ಷ ಇದಾಗಲಿ, ತುಂಬಿ ತುಳುಕುವಂತಹ ಜನಸಾಗರ ಈ ಮಳಿಗೆಗೆ ಬರಲಿ ಅಂತ ಹೇಳುತ್ತಾ ಅವರ ಎಲ್ಲ ಮಳಿಗೆಗಳಿಗೆ ಶುಭವನ್ನು ಹಾರೈಸುತ್ತಾ 6ನೇ ವರ್ಷಕ್ಕೆ ಪದಾರ್ಪಣೆಯನ್ನು ಮಾಡ್ತಾ ಇರುವ ಸಿಟಿ ಸೆಂಟರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಚಲನಚಿತ್ರ ನಟ ಎಂಕೆ ಮಠ ಮಾತನಾಡಿ, ಈ ಸಂಸ್ಥೆಯ ಸೇಲ್ಸ್ ವಿಭಾಗದ ಪುರುಷರಾಗಲಿ ಮಹಿಳೆಯರಾಗಲಿ ಮಳಿಗೆಗೆ ಆಗಮಿಸಿದ ಗ್ರಾಹಕರೊಂದಿಗೆ ಇವರು ನಮ್ಮವರೇ ಎನ್ನುವಂತೆ ಪ್ರೀತಿಯಿಂದ ಮಾತನಾಡಿ ಸಂಸ್ಥೆಯ ಅಭಿವೃದ್ಧಿಗೆ ಸಹಕರಿಸುತ್ತಿದ್ದಾರೆ. ಇದೀಗ ಸಂಸ್ಥೆಯು 5ನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದು, ಗ್ರಾಹಕರು ಸಂಸ್ಥೆಯನ್ನ ಪ್ರೋತ್ಸಾಹಿಸಲಿ ಎಂದು ಶುಭ ಹಾರೈಸಿದರು.
ವೇದಿಕೆ ಮೇಲಿರುವ ಗಣ್ಯರಿಗೆ ಶಿರಬಾಗಿ ನಮಿಸ್ತಾ ಎರಡೇ ಎರಡು ಮಾತು. MG family ಇದು ನಮ್ಮ ಫ್ಯಾಮಿಲಿ. ಕಳೆದ 5 ವರ್ಷಗಳಿಂದ ಪ್ರತಿ ಸಲನೂ ನಾನಿಲ್ಲಿ ಭೇಟಿ ಕೊಟ್ಟಾಗ ಗಮನಿಸ್ತಾ ಇದ್ದಿದ್ದು ಸೇಲ್ಸ್ ಮ್ಯಾನ್ಗಳು ಮತ್ತು ನನ್ನ ಸೇಲ್ಸ್ ಸಹೋದರಿಯರ ವರ್ತನೆ ಹೇಗಿರುತ್ತೆ ಅಂತ. ಯಾಕೆಂದರೆ ನಾನು ಜಗಳ ಮಾಡಲಿಕ್ಕೆ ಒಂದು ಸಂದರ್ಭ ಹುಡುಕ್ತಾ ಇದ್ದೆ. ಈ 5 ವರ್ಷದಲ್ಲಿ ಆ ಸಂದರ್ಭ ಬರಲೇ ಇಲ್ಲ. ಯಾಕೆಂದರೆ ಇಲ್ಲಿಯ ಸೇಲ್ಸ್ ಮ್ಯಾನ್ಗಳು ಮತ್ತು ಸೇಲ್ಸ್ ಸಹೋದರಿಯರು ಬರುವ ಕಸ್ಟಮರ್ಗಳನ್ನು ಅಷ್ಟು ಪ್ರೀತಿಯಿಂದ, ಅಷ್ಟು ಚಂದದಿಂದ ಮಾತಾಡಿಸಿ ಅವರಿಗೆ ಬೇಕಾದಂಥ ವಸ್ತುಗಳನ್ನು ಕೊಡ್ತಾರೆ. ಈಗ ತಾನೇ ನನ್ನ ಸಹೋದರ ಹೇಳಿದ್ರು, 5 ವರ್ಷದಿಂದ ಬಹಳ ಕಷ್ಟಪಟ್ಟಿದ್ದೀವಿ, ಏನೂ ಲಾಭ ಆಗಲಿಲ್ಲ ಅಂತ. 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವುದರಲ್ಲಿ ಅವರಿಗೆ ಐಶ್ವರ್ಯ ಹಾಗೆ ಮಳೆ ಬಂದ ಹಾಗೆ ಸುರಿಯಲಿ ಅನ್ನುವ ಆಶಯದೊಂದಿಗೆ ಶುಭ ಹಾರೈಸ್ತಾ ಧನ್ಯವಾದಗಳು.
ಸಿಟಿ ಸೆಂಟರ್ ಕಲೆಕ್ಷನ್ ಪಾಲುದಾರರಾದ ರಫೀಕ್ ಎಂಜಿ ಮಾತನಾಡಿ, ಕೊರೋನಾ ಸಂದರ್ಭದಲ್ಲಿ ನಮ್ಮ ಸಂಸ್ಥೆ ಉದ್ಘಾಟನೆಗೊಂಡಿತಾದರೂ ಆ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳು ಎದುರಾದವು. ಪ್ರಸ್ತುತ ಸಂಸ್ಥೆಯು 5ನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದು, ನೋ ಪ್ರಾಫಿಟ್ ನೋ ಲಾಸ್ ಎಂಬಂತೆ ಕಾರ್ಯಾಚರಿಸ್ತಾ ಇದೆ. ನಮ್ಮ ಮಳಿಗೆಯಲ್ಲಿ ಸುಮಾರು 30 ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಸಂಸ್ಥೆಯ ಬೆಳವಣಿಗೆಗೆ ಸೇವೆಯನ್ನ ನೀಡುತ್ತಿದ್ದಾರೆ. ಮಳಿಗೆಯ ವಾರ್ಷಿಕೋತ್ಸವದ ಪ್ರಯುಕ್ತ ನಮ್ಮ 11 ಮಳಿಗೆಯಲ್ಲಿ ಪ್ರತಿ 500ರ ಬೆಲೆಯ ಖರೀದಿ ಮೇಲೆ ಕೂಪನ್ ನೀಡುವ ವ್ಯವಸ್ಥೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೋರ್ವರ ಮನಸ್ಸಿನಲ್ಲಿ ಸಿಟಿ ಸೆಂಟರ್ ಕಲೆಕ್ಷನ್ ಅಚ್ಚಳಿಯದೆ ಉಳಿಯಬೇಕು ಎನ್ನುವ ಕನಸು ನಮ್ಮದು ಎಂದು ಹೇಳಿದರು.
ಸಿಟಿ ಸೆಂಟರ್ ಕಲೆಕ್ಷನ್ ಉಪ್ಪಿನಂಗಡಿ ಇದು ಇಲ್ಲಿ ಪ್ರಾರಂಭವಾಗಿ ಸುಮಾರು 5 ವರ್ಷ ಆಯಿತು. ಅಂದರೆ 5 ವರ್ಷ ಅಂತ ಹೇಳುವಾಗಲೇ ನಿಮಗೆ ಗೊತ್ತಾಗ್ಬೋದು, ಅದು ಪ್ರಾರಂಭವಾದದ್ದು ಕೊರೋನಾ ಟೈಮಲ್ಲಿ. ಹೇಗೂ ನಾವು 5 ವರ್ಷವನ್ನು ಪೂರೈಸಿದ್ದೇವೆ, ಈಗ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದೇವೆ. ಈ ಸಂಸ್ಥೆ ಕೊರೋನಾ ಟೈಮಲ್ಲಿ ಓಪನ್ ಆದ ಕಾರಣ ನಾವು ಬಹಳ ನಿರೀಕ್ಷಿಸಿದ ಯಶಸ್ವಿಯನ್ನು ಪಡೆಯದಿದ್ದರೂ ತಕ್ಕ ಮಟ್ಟಿಗೆ ನಡೀತಾ ಉಂಟು. ನಾವು ಸುಮಾರು ಒಂದು 30 ಜನರಿಗೆ ಇದರಿಂದ ಅವರ ಮನೆ ಬೆಳಗುವಂಥ ಒಂದು ಕಾರ್ಯ ಆಗಿದೆ ಅಂತ ಮಾತ್ರ ಹೇಳ್ಬೋದಲ್ಲದೆ ನಾವು ಅದರಲ್ಲಿ ಏನನ್ನು ಪಡೀಲಿಲ್ಲ ಇಷ್ಟರ ತನಕ. ಅಂದರೆ ಆ ಕೊರೋನಾ ಟೈಮಲ್ಲಿ ಒಂದು 2 ವರ್ಷ ಕಂಪ್ಲೀಟ್ ಇದು ಬಂದಾಗಿ ಈ ಟೈಪ್ ಆದ ಕಾರಣ ದೊಡ್ಡ ಯಶಸ್ಸು ಪಡೆಯದಿದ್ದರೂ ದೇವರ ದಯದಿಂದ ನೋ ಪ್ರಾಫಿಟ್ ನೋ ಲಾಸಲ್ಲಿ ನಡೆಯುತ್ತಿದೆ. ಒಂದು 30 ಜನರಿಗೆ ಇಲ್ಲಿ ಉದ್ಯೋಗ ನೀಡುವಂಥ ಒಂದು ನಮಗೆ ಯೋಗ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಇದು ಇನ್ನಷ್ಟು ಬೆಳೆಯಲಿ ಅಂತೇಳಿ ನೀವೆಲ್ಲರೂ ಪ್ರಾರ್ಥಿಸಿರಿ. ಅದೇ ರೀತಿ ಈಗ ನಾವೊಂದು ಯೋಜನೆಯನ್ನು, ಅಂದರೆ 6 ವರ್ಷ, ಈಗ 5 ವರ್ಷ ಮುಗಿದು 6 ವರ್ಷ ಆಗುವ ಏನಾದರೂ ಸಂಭ್ರಮ ಮಾಡಬೇಕು, ಅದರ ಬಗ್ಗೆ ಒಂದು ಇನ್ನಷ್ಟು ಪ್ರಚಾರ ಪಡೆಯಬೇಕು ಎಂಬ ಉದ್ದೇಶದಿಂದ ಒಂದು ಕೂಪನನ್ನು ಇಟ್ಕೊಂಡಿದ್ದೇವೆ. ಅಂದರೆ ಗ್ರಾಹಕರು 500 ರೂಪಾಯಿ ಖರೀದಿ ಮಾಡಿದರೆ ಅವರಿಗೊಂದು ಕೂಪನನ್ನು ಕೊಡ್ತೇವೆ. ಆ ಕೂಪನಲ್ಲಿ ಇಲ್ಲಿ ಮುಂದೆ ಇಟ್ಟಂಥ ಐಟಮ್ಸ್ಗಳು ಪ್ರೈಸಾಗಿ ಸಿಗ್ತದೆ. ಫೆಬ್ರವರಿ 2025 19ನೇ ತಾರೀಕಿಗೆ ಇಲ್ಲಿ ವಿಜೇತರ ಆಯ್ಕೆಯನ್ನು ಇದೇ ಟೈಪ್ ವೇದಿಕೆ ಮಾಡಿ ನಡೀಲಿಕ್ಕಿದೆ ಅದು. ಈ ಕೂಪನ್ ನಮ್ಮ ಸುಮಾರು 11 ಸಂಸ್ಥೆಯಲ್ಲಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅದರ ಉದ್ಘಾಟನೆ ಇಲ್ಲಿ ನಡೀತದೆ, ಅದರ ಸಮಾರೋಪ ಕೂಡ ಇಲ್ಲಿ ನಡೀತದೆ. ಆದರೆ ನಮ್ಮ 11 ಸಂಸ್ಥೆಯಲ್ಲಿ 500 ರೂಪಾಯಿ ಪರ್ಚೇಸ್ ಮಾಡಿದರೆ ಈ ಕೂಪನ್ ದೊರೆಯುತ್ತದೆ. ಇದರಲ್ಲಿ ಸಿಟಿ ಸೆಂಟರ್ ಉಪ್ಪಿನಂಗಡಿ ಇದರ ಮೈನ್ ಒಂದು ಇದಾಗಿರ್ತದೆ. ನಂತರ ನಯಾ ಚಪ್ಪಲ್ ಬಜಾರ್ ಪುತ್ತೂರು, ಮದರ್ ಇಂಡಿಯಾ ಕಲೆಕ್ಷನ್ ಪುತ್ತೂರು, ಕಮ್ಮಿದಂಗಡಿ ಕಮ್ಮಿ ರೇಟ್ ಪುತ್ತೂರು ದರ್ಬೆ, ಕಮ್ಮಿದಂಗಡಿ ಕಮ್ಮಿ ರೇಟ್ ಪುತ್ತೂರು SLV temple ಎದುರುಗಡೆ ಒಂದುಂಟು, ಸ್ಟೆಪ್ಸ್ ಫುಟ್ವೇರ್ ಪುತ್ತೂರು, ಕಮ್ಮಿದಂಗಡಿ ಕಮ್ಮಿ ರೇಟ್ ಪೃಥ್ವಿ ಕಾಂಪ್ಲೆಕ್ಸ್ ಉಪ್ಪಿನಂಗಡಿಯಲ್ಲಿ ಒಂದುಂಟು, ಬ್ರೈಡಲ್ ಗಿಫ್ಟ್ ಆ್ಯಂಡ್ ಫ್ಯಾನ್ಸಿ ಅಂತೇಳಿ ಪುತ್ತೂರಲ್ಲಿ ಒಂದು ಅಂಗಡಿಯಲ್ಲಿ ಸಿಗ್ತದೆ. ಕಮ್ಮಿದಂಗಡಿ ಕಮ್ಮಿ ರೇಟ್ ಅಂತೇಳಿ BC road ಕೈಕಂಬದಲ್ಲಿ ಒಂದು ಶಾಪ್ ಉಂಟು. ನ್ಯೂ ಮೊಬೈಲ್ ಟ್ರ್ಯಾಕ್ ಅಂತೇಳಿ ಒಂದು mobile shop AM complex KSRTC bus stand ಎದುರುಗಡೆ ಪುತ್ತೂರಲ್ಲಿ ಉಂಟು. ಅದೇ ರೀತಿ ವೈಟ್ ಶೂ ಅದು ಪುತ್ತೂರು ಕೂರ್ನಡಕ ರೋಡ್ ರಾಜೇಶ್ ಪ್ರೆಸ್ನ ಎದುರುಗಡೆ ಉಂಟು. ಈ ಎಲ್ಲ ಸಂಸ್ಥೆಯಲ್ಲಿ ಒಂದು 500 ರೂಪಾಯಿ ಪರ್ಚೇಸ್ ಮಾಡಿದರೆ ಅಲ್ಲಿಯ ಒಂದು ಕೂಪನನ್ನು ಕೊಡ್ತಾರೆ. ಇದೆಲ್ಲ ನಾವು ನಮ್ಮ ಬ್ರದರ್ಸ್ನ ಸಂಸ್ಥೆಗಳಾಗಿರುತ್ತದೆ. ಟೋಟಲಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಇದೊಂದು ಮುಂದುವರಿಬೇಕು. ಇದಾದ ನಂತರ ಇದನ್ನು ಇದೇ ರೀತಿ ಬೇರೆ ಟೈಪಲ್ಲಿ ಒಂದು ಮುಂದುವರಿಸ್ಕೊಂಡು ಹೋಗ್ತೇವೆ. ಪ್ರತಿಯೊಬ್ಬರ ಮನಸ್ಸಲ್ಲಿ ನಮ್ಮ ಈ ಸಿಟಿ ಸೆಂಟರ್ ಒಂದು ಹೆಸರು ಮನದಲ್ಲಿ ಉಳಿಬೇಕೆಂಬ ಉದ್ದೇಶದಿಂದ ಈ ಒಂದು ಇದನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಇದಕ್ಕೆ ಇನ್ನೊಂದು ಮುಖ್ಯ ವಿಷಯ ಅಂದರೆ, ಅದು ನಾವು ಯಾವುದೇ ಪ್ಯಾಂಪ್ಲೆಟಲ್ಲಿ ಹಾಕಲಿಲ್ಲ. ಸಿಟಿ ಸೆಂಟರ್ ಉಪ್ಪಿನಂಗಡಿಯಲ್ಲಿ ಈ ನಮ್ಮ ತಿಂಗಳ ಬಂಪರ್ ಪ್ರೈಸ್ ಅಲ್ಲದೆ ಎವ್ರಿ ಡೇ ಒಂದು ಇವತ್ತು ನಮಗೆ ಒಂದು 100 ಕಸ್ಟಮರ್ ಬಂದರೆ ಆ 100 ಕಸ್ಟಮರ್ ಏನು ಕೂಪನ್ ಹಾಕಿರ್ತಾರೆ ಅದನ್ನು ಸಾಯಂಕಾಲ 5:30 ಗಂಟೆಗೆ ಇಲ್ಲಿಂದ ಡ್ರಾ ಮಾಡ್ತೇವೆ. ಅದರಲ್ಲಿ ಬಂದ ಒಂದು ವಿಜೇತರನ್ನು ಕೂಡ ಆಯ್ಕೆ ಮಾಡ್ತೇವೆ. ಅಂದರೆ ಅದು ಸುಮಾರು 70 ದಿವಸದ ಒಂದು ಕಾರ್ಯಕ್ರಮ, 70 ಜನರಿಗೆ ಆ ಪ್ರೈಸ್ ಸಿಗ್ತದೆ. ಆ ಹೆಸರು ನಾಡ್ದು ಬಂಪರಲ್ಲಿ ಕೂಡ ಅದು ಬರ್ತದೆ. ಈ ರೀತಿಯ ಯೋಜನೆ 2 ಶಾಪಲ್ಲಿ ಮಾತ್ರ ಇರ್ತದೆ. ಒಂದು ನಯಾ ಚಪ್ಪಲ್ ಬಜಾರ್ ದರ್ಬೆ ಪುತ್ತೂರು, ಇನ್ನೊಂದು ಸಿಟಿ ಸೆಂಟರ್. ಬೇರೆ ಯಾವುದೇ ಒಂದು 9 ಸಂಸ್ಥೆಯಲ್ಲಿ ಈ ವ್ಯವಸ್ಥೆ ಇಲ್ಲ. ಇದರ ಪ್ರಯೋಜನವನ್ನು ಎಲ್ಲ ಗ್ರಾಹಕ ಬಂಧುಗಳು ಪಡ್ಕೊಳ್ಬೇಕಾಗಿ ವಿನಂತಿಸುತ್ತಾ, ತಮ್ಮೆಲ್ಲ ನಮ್ಮ ಇಂದಿನ ಗೌರವಾನ್ವಿತ ಅತಿಥಿರು ಎಲ್ಲರೂ ಶುಭ ಹಾರೈಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಾ ನನ್ನ ಎರಡು ಪ್ರಾಸ್ತಾವಿಕ ಮಾತನ್ನು ಕೊನೆಗೊಳಿಸ್ತೇನೆ.
ಪುತ್ತೂರು ಎಂಜಿ ಟ್ರಸ್ಟ್ನ ಸ್ಥಾಪಕಾಧ್ಯಕ್ಷ ಅಬ್ದುಲ್ ರಜಾಕ್ ಎಂಜೆ, ಮಠ ಬದ್ರಿಯಾ ಜುಮಾ ಮಸೀದಿಯ ಅಧ್ಯಕ್ಷ ಅಬ್ದುಲ್ ರೆಹಮಾನ್, ಸಿಟಿ ಕಲೆಕ್ಷನ್ ಸೆಂಟರ್ನ ಮುಖ್ಯಸ್ಥ ಹಮೀದ್ ಎಂಜಿ ಅವರು ಉಪಸ್ಥಿತರಿದ್ದು ಶುಭ ಹಾರೈಸಿದರು.
ನಮ್ಮ ಈ ಸಂಸ್ಥೆ 5 ವರ್ಷ ಮುಗಿದು 6ನೇ ವರ್ಷಕ್ಕೆ ಪಾದಾರ್ಪಣೆಗೈಯುತ್ತಾ ಉಂಟು. ಎಲ್ಲ ಗ್ರಾಹಕರು ಇದಕ್ಕಾಗಿ ಒಳ್ಳೆ ಸಹಕಾರ ಮಾಡಿದ್ದೀರಿ. ಇನ್ನೂ ಸಹ ಇದೇ ಟೈಪ್ ಇದೇ ಹಾಗೆ ಸಹಕಾರ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಇಂದಿನ ಈ ಲಕ್ಕಿ ಕೂಪನ್ ಬಿಡುಗಡೆಯ ಸಮಾರಂಭದಲ್ಲಿ ನನ್ನನ್ನು ಆಹ್ವಾನಿಸಿದ್ದಕ್ಕೆ ನನ್ನ ತಮ್ಮಂದಿರಿಗೆ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಲಕ್ಕಿ ಕೂಪನ್ ಯಶಸ್ವಿಯಾಗಲಿ, ನಡೆಯಲಿ ಅಂತ ಅಲ್ಲಾಹುವಿನಲ್ಲಿ ಪ್ರಾರ್ಥಿಸ್ತಾ ಅವಕಾಶಕ್ಕಾಗಿ ವಂದನೆಗಳು.
ಸಣ್ಣ ಮಕ್ಕಳಿದ್ದು ನ್ಯೂ ಬರ್ನ್ ಡ್ರೆಸ್ ಇದೆ, 0.1ರಿಂದ ಸ್ಟಾರ್ಟ್ ಆಗಿರುವಂಥದ್ದು. ಆ ನಂತರ ಕಿಡ್ಸ್ ಹುಡುಗರದ್ದು ಡ್ರೆಸ್, ಆನಂತರ ಹುಡುಗಿಯರದ್ದು ಡ್ರೆಸ್ ಇದೆ ಇಲ್ಲಿ. ನೀವು ಮೇಲ್ಗಡೆ ವೆಡ್ಡಿಂಗ್ ಸೆಕ್ಷನ್ ಇದೆ. ಮದುವೆದ್ದು ವೆರೈಟಿ ವೆರೈಟಿ ಸಾರಿಗಳು, ಲವಂಗ, skirt and blouse, straight pant, tops, jeans pant and T shirt, ಮತ್ತು ಫ್ರಾಕ್ಸ್, ವೆಡ್ಡಿಂಗ್ ಫ್ರಾಕ್ಸ್, ಮತ್ತು ಉಳಿದದ್ದು ಸಾರೀಸ್, ಕಲರ್ಸ್, ಕಾಂಜೀವರಂ ಸಾರಿ ಇದೆ, ಬೇರೆ ಬೇರೆ ಇದು ಫ್ಯಾನ್ಸಿ ಸಾರಿ ಇದೆ. ಮತ್ತು ನಮ್ಮದು ಟಾಪ್ಸ್ ಸೆಕ್ಷನ್ ಇದೆ ಒಂದು, ಟಾಪ್ಸ್ ಇದು ಬೇರೆಯೇ ಅಂತೇಳಿ. ಅಂದರೆ 0 ಪಾಯಿಂಟಿಂದ 0 ಸಾಧಾರಣ ಒಂದು 10 ವರ್ಷ 15 ವರ್ಷ ತನಕ ಕೆಳಗಿನ ಫ್ಲೋರಲ್ಲಿದೆ. 10 ವರ್ಷದಿಂದ ಉಳಿದ ಯಾವುದೇ ಏಜ್ ಬೇಕಾದರೂ ಮೇಲ್ಗಡೆ ನಮ್ಮದು ಸೆಕ್ಷನಲ್ಲಿ ಡ್ರೆಸ್ಸಿದು ಇದೆ.
ಅದಲ್ಲದೆ ಜೆಂಟ್ಸ್ ಐಟಮ್ ಇದೆ. Jeans pant, shirt, T shirt ಎಲ್ಲ ಇದೆ. ಮತ್ತು ಫ್ಯಾನ್ಸಿ ಕೌಂಟ್ರ್ ಉಂಟು. ಫ್ಯಾನ್ಸಿ ಎಲ್ಲ ಎಲ್ಲ ವೆರೈಟಿ ಇದೆ ಫ್ಯಾನ್ಸಿಯಲ್ಲಿ.
ಎಲ್ಲ ಎಲ್ಲ ಯಾವ ಮದುವೆಗೆ, ಯಾವ ಕಾರ್ಯಕ್ರಮಕ್ಕೂ ಕೂಡ ಫ್ಯಾನ್ಸಿದ ಅವಶ್ಯಕತೆ ಇರುತ್ತೆ. ಇವಾಗ ಮದುವೆ ಆಗಿರ್ಬೋದು, ಎಂಗೇಜ್ಮೆಂಟ್, ಮೆಹಂದಿ ಆಗಿರ್ಬೋದು, ಎಲ್ಲದಕ್ಕೂ ಯಾವುದೆಲ್ಲ ಬೇಕಾ ಆ ಒಂದು ಇದಕ್ಕೆ ಅದು ಅಂಥ ವ್ಯವಸ್ಥೆ ಕೂಡ ನಮ್ಮ ಈ ಮಳಿಗೆಯಲ್ಲಿ ಸಿಗತ್ತೆ. ಡ್ರೆಸ್ಸಿದ್ದು ಹಾಗೆ, ಫ್ಯಾನ್ಸಿ ಕೂಡ ಹಾಗೆ. ಅವು ಜೆಂಟ್ಸಿದ್ದು ಮದುವೆದ್ದು ಕೂಡ ಡ್ರೆಸ್ ಇದೆ ಇಲ್ಲಿ.
ಅದೇ ರೀತಿ ಎಲ್ಲ ಥರ ಚಪ್ಪಲ್ಗಳು ದೊರೆಯುತ್ತದೆ ಇಲ್ಲಿ. ನಿಮಗೆ ಯಾವ ಬ್ರ್ಯಾಂಡ್ ಬೇಕಿದ್ದರೂ ಇಲ್ಲಿ ಸಿಗ್ತದೆ. ಮತ್ತು ಒಂದು ಸಂಸ್ಥೆ, ಈ ಸಂಸ್ಥೆಯೊಳಗೆ ಬಂದರೆ ನಿಮಗೆ ಬೇಕಾದ ಎಲ್ಲ ವ್ಯವಸ್ಥೆಗಳು, ಎಲ್ಲ ಐಟಮ್ಗಳು ನಮ್ಮಲ್ಲಿ ಲಭ್ಯವಿರುತ್ತದೆ. ಎಲ್ಲ ನಮ್ಮನೆ ಚಪ್ಪಲ್ಗಳು, ಡ್ರೆಸ್ಸುಗಳು, ಫ್ಯಾನ್ಸಿ ಐಟಮ್ಗಳು ಎಲ್ಲವೂ ಸಿಗ್ತದೆ ನಮ್ಮಲ್ಲಿ. ಒಂದೇ ಸೂರಿನಡಿಯಲ್ಲಿ ಎಲ್ಲವೂ ಲಭ್ಯ ಅಂತೇಳಿ ಇರುವ ಹಾಗೆ ಒಂದು ಮದುವೆ ಪಾರ್ಟಿ ಬಂದರೆ ಮದುವೆಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿಕೊಡ್ತೇವೆ.
ಜೆಂಟ್ಸ್ ಶೂಸು
ಅಂದರೆ ಚಪ್ಪಲಿ, ಶೂಸು ಮತ್ತು ಡ್ರೆಸ್ಸು, ಅದಕ್ಕೆ ಬೇಕಾದಂಥ ಕುರ್ತಾ ಐಟಮು, ಎಲ್ಲ ಐಟಮ್ಗಳನ್ನು ಮಾಡಿಕೊಡ್ತೇವೆ. ಅದಕ್ಕೆ ಬೇಕಾದ ಥರ ಸೆಟ್ಟಿಂಗ್ ಮಾಡಿಕೊಡ್ತೇವೆ. ಚಪ್ಪಲಿ ಬೇಕಾದರೆ ಈಗ ಶೂಸಿಗೆ ಸೂಟ್ ಆಗೋದಾದರೆ ಅದಕ್ಕೆ ಬೇಕಾದಂಥ ಶೂಸ್ ಸೆಟ್ಟಿಂಗ್ ಮಾಡಿಕೊಡ್ತೇವೆ. ಮತ್ತೆಲ್ಲ ಬ್ರ್ಯಾಂಡೆಡ್ ಐಟಮ್ಗಳು, ಕ್ರಾಕ್ಸ್ ಐಟಮ್ ಇದೆ. ಮತ್ತು ಎಲ್ಲ ಕಂಪನಿಗಳ ಐಟಮ್ಗಳು ನಮ್ಮಲ್ಲಿ ಲಭ್ಯ ಇರ್ತದೆ.
ನಮ್ಮಲ್ಲಿ ಇರ್ತದೆ. ನಾವು ಅದಕ್ಕಾಗುವ ವ್ಯವಸ್ಥೆ ಕೂಡ ಮಾಡಿಕೊಡ್ತೇವೆ. ಒಂದು ವೇಳೆ ನಮ್ಮಲ್ಲಿ ಅಂತ ಇದು ಇಲ್ಲದ್ರು ಕೂಡ ಯಾವ ಸೆಟ್ಟಿಂಗ್ ಮತ್ತು ಸೆಟ್ಟಿಂಗ್ ಮಾಡಿ ನಾವು ಕೊಡ್ತೇವೆ. ಮದುವೆ ಕಾರ್ಯಕ್ರಮಕ್ಕೆ ಆಗಿರ್ಬೋದು, ಯಾವುದೇ ಫಂಕ್ಷನ್ಗೂ ಕೂಡ ಯಾವ ರೀತಿ ಸೆಟ್ ಮಾಡಬೇಕಂದ್ರೆ ಆ ರೀತಿ ಸೆಟ್ ಮಾಡಿ ಕೂಡ ನಾವು ಅದಕ್ಕೆ ವ್ಯವಸ್ಥೆ ಮಾಡಿ ಕೊಡ್ತೇವೆ ನಾವು.
ಅಷ್ಟೇ ಅಲ್ಲದೆ ಗ್ರಾಹಕರಿಗೆ ಬೇಕಾದ ಸೈಜ್, ಅದು ದೊಡ್ಡ ಸೈಜ್ ಬೇಕಾದರೆ ನಾವು ಅವರಿಗೆ ಅವರ ಸೈಜ್ ನೋಡಿ ಅವ್ರಿಗೆ ಬೇಕಾದ ಚಪ್ಪಲೆಲ್ಲ ರೆಡಿ ಮಾಡಿ ಕೊಡ್ತೇವೆ. ನಮ್ಮಲ್ಲಿ ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ಇದೆ. ಸರಿ.
ನಮ್ಮ ಸಂಸ್ಥೆಯ ಹೆಸರು ಕಮ್ಮಿದಂಗಡಿ ಕಮ್ಮಿ ರೇಟ್ ಅಂತ. ಇದು ಪೃಥ್ವಿ ಕಾಂಪ್ಲೆಕ್ಸ್ ಉಪ್ಪಿನಂಗಡಿಯಲ್ಲಿದೆ. ನಮ್ಮಲ್ಲಿ ಮಕ್ಕಳ ಸಿದ್ಧ ಉಡುಪುಗಳು, ಜೆಂಟ್ಸ್, ಲೇಡೀಸ್ ಎಲ್ಲ ಥರದ ಐಟಮ್ ನಮ್ಮಲ್ಲಿ ಲಭ್ಯ. ಮತ್ತು ಕಮ್ಮಿ ಕಮ್ಮಿ ರೇಟಲ್ಲಿ ನಮ್ಮಲ್ಲಿ 50ಕ್ಕೆ 50 ರೂಪಾಯಿ, 100 ರೂಪಾಯಿ, 150 ರೂಪಾಯಿ ಎಲ್ಲ ಥರದ ರೇಟಲ್ಲಿ ನಮ್ಮಲ್ಲಿ ಐಟಮ್ ಲಭ್ಯವಿದೆ. ಸಣ್ಣ ಮಕ್ಕಳಲ್ಲಿ ಜೀನ್ಸ್ ಪ್ಯಾಂಟ್ ಉಂಟು, ಗರ್ಲ್ಸಲ್ಲಿ ಲೇಡೀಸ್ ಉಂಟು ಜೀನ್ಸ್ ಪ್ಯಾಂಟ್, ಮತ್ತು ಟಾಪ್ಸ್ ಉಂಟು, ವೆಸ್ಟರ್ನ್ ಟಾಪ್ಸ್, ಮತ್ತು ಕೋಟ್ ಸೆಟ್ ಉಂಟು. ಬಾಯ್ಸಲ್ಲಿ ಆದರೆ ಜೀನ್ಸ್ ಪ್ಯಾಂಟ್, ಬ್ಯಾಗಿ ಪ್ಯಾಂಟ್ ಎಲ್ಲ ಥರದ್ದುಂಟು. ಮತ್ತು ಲೇಡೀಸಲ್ಲಿ ಸಲ್ವಾರ್ ಸೆಟ್, ಕುರ್ತಿ ಸೆಟ್, ಮತ್ತು ಅಂಬ್ರೆಲ್ಲಾ ಸೆಟ್ ಉಂಟು, ಅಂಬ್ರೆಲ್ಲಾ ಟಾಪ್ಸ್ ಉಂಟು, ಜೀನ್ಸ್ ಪ್ಯಾಂಟ್ ಉಂಟು, ವೆಸ್ಟರ್ನ್ ಟಾಪ್ಸ್ ಉಂಟು. ಜೆಂಟ್ಸಲ್ಲಿ ಬ್ಯಾಗಿ ಪ್ಯಾಂಟ್ಸ್ ಮತ್ತು shirt, T shirt, five sleeve T shirt all ಎಲ್ಲ ಥರದ ಐಟಮ್ ಲಭ್ಯ ನಮ್ಮಲ್ಲಿ. ಬೆಳಗ್ಗೆ 8:45ಕ್ಕೆ ಓಪನ್ ಆಗ್ತದೆ, ರಾತ್ರಿ 8, 8:30, 9 ಗಂಟೆ ತನಕ ಇರುತ್ತೆ. ಒಳ್ಳೆ ಒಪಿನಿಯನ್ ಉಂಟು, ಬಂದವರೆಲ್ಲ ಒಳ್ಳೆ ಒಪಿನಿಯನಲ್ಲೇ ಹೇಳಿಕೊಂಡು ಹೋಗಿದ್ದಾರೆ.
ಸುಜಾತ ಏಣಿತಡ್ಕ ಇವರು 500ರ ಖರೀದಿಯ ಮೂಲಕ ಪ್ರಥಮ ಕೂಪನ್ ಅನ್ನ ಪಡೆದುಕೊಂಡ್ರು. ನೀವು ಕೂಪನ್ ಪಡೆದುಕೊಂಡು ವಿಶೇಷ ಉಡುಗೊರೆ ಗೆಲ್ಲಬೇಕಾದ್ರೆ ಉಪ್ಪಿನಂಗಡಿಯಲ್ಲಿ ಹಳೆ ಬಸ್ ನಿಲ್ದಾಣದ ಬಳಿಯ ಸಿಟಿ ಸೆಂಟರ್, ಪೃಥ್ವಿ ಕಾಂಪ್ಲೆಕ್ಸ್ನಲ್ಲಿರುವ ಹಾಗೂ ಬಿಸಿ ರೋಡ್ ಕೈಕಂಬದ ಬಿಎಚ್ಬಿ ಸ್ಟೋರ್ ಎದುರುಗಡೆಯ ಕಮ್ಮಿದಂಗಡಿ ಕಮ್ಮಿ ರೇಟ್, ಪುತ್ತೂರು ದರ್ಬೆ ಬುಷ್ರಾ ಕಾಂಪ್ಲೆಕ್ಸ್ನಲ್ಲಿನ ನಯಾ ಚಪ್ಪಲ್ ಬಜಾರ್, ದರ್ಬೆ ರೇಗೋ ಬಿಲ್ಡಿಂಗ್ನಲ್ಲಿನ ಕಮ್ಮಿದಂಗಡಿ ಕಮ್ಮಿ ರೇಟ್, ಮುಖ್ಯ ರಸ್ತೆಯ ನೇಮಿರಾಜ್ ಬಿಲ್ಡಿಂಗ್ನ ಸ್ಟೆಪ್ಸ್ ಫುಟ್ವೇರ್, ಹಳೆ ಸಂಜೀವ ಶೆಟ್ಟಿ ಎದುರುಗಡೆಯ bridal gift and fancy, KSRTC bus ನಿಲ್ದಾಣದ ಎದುರುಗಡೆಯ new mobile track, KSRTC bus ನಿಲ್ದಾಣದ ಎದುರುಗಡೆಯ ಮದರ್ ಇಂಡಿಯಾ ಕಲೆಕ್ಷನ್, ಎಸ್ಎಲ್ವಿ ದೇವಸ್ಥಾನದ ಚೆಟ್ಟಿಯಾರ್ ಬಿಲ್ಡಿಂಗ್ನಲ್ಲಿನ ಕಮ್ಮಿದಂಗಡಿ ಕಮ್ಮಿ ರೇಟ್, ದರ್ಬೆ ರಾಜೇಶ್ ಪವರ್ ಪ್ರೆಸ್ ಎದುರುಗಡೆಯ ವೈಟ್ ಶೂ ಇಲ್ಲಿನ ಮಳಿಗೆಯಲ್ಲಿ 500ರ ಬೆಲೆಯ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡುವ ಮೂಲಕ ಗ್ರಾಹಕರು ವಿನೂತನ ಕೂಪನ್ ಅನ್ನ ಪಡೆದುಕೊಳ್ಳಬಹುದಾಗಿದೆ. ಮಳಿಗೆಯು ಗ್ರಾಹಕರಿಗೆ ಪ್ರಥಮ ಬಹುಮಾನವಾಗಿ ರೆಫ್ರಿಜಿರೇಟರ್, ದ್ವಿತೀಯ ವಾಷಿಂಗ್ ಮೆಷಿನ್, ತೃತೀಯ ಮಿಕ್ಸರ್ ಗ್ರೈಂಡರ್, ಚತುರ್ಥ ಮಿಕ್ಸಿ, ಪಂಚಮ ಮೂರು ಚೈನಾ ಪಾಟ್ ಜೊತೆಗೆ 51 ಆಕರ್ಷಕ ಬಹುಮಾನವನ್ನ ಘೋಷಿಸಿದೆ. ಇದರಲ್ಲಿ ಉಪ್ಪಿನಂಗಡಿ ಸಿಟಿ ಸೆಂಟರ್ ಕಲೆಕ್ಷನ್ ಹಾಗೂ ಪುತ್ತೂರಿನ ದರ್ಬೆ ನಯಾ ಚಪ್ಪಲ್ ಬಜಾರ್ನಲ್ಲಿ ಪ್ರತಿದಿನ ಕೂಪನ್ ಡ್ರಾ ಲಭ್ಯವಿದೆ. ವಿಜೇತರಿಗೆ ಫೆಬ್ರವರಿ 19ರಂದು ಸಂಜೆ ಬಹುಮಾನವನ್ನ ನೀಡಲಾಗುತ್ತದೆ ಎಂದು ಸಂಸ್ಥೆಯ ಮಾಲಕರು ತಿಳಿಸಿದ್ದಾರೆ. 500 ರೂಪಾಯಿಯ ಮೇಲ್ಪಟ್ಟು ಖರೀದಿಸಿ ವಿಶೇಷ ಬಹುಮಾನವನ್ನ ನಿಮ್ಮದಾಗಿಸಿಕೊಳ್ಳಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.